ನೋಡಿ ಬೀಳ್ತದೆ ನೋಡಲ್ಲಿ ಹೋಯ್ತಾ.
ಈ ಕಳಪೆ ಕಾಮಗಾರಿ ಮಾಡಬೇಕಾದ್ರೇ ಇಲ್ಲಿನ ಗ್ರಾಮಸ್ಥರು ಊರವರು ಅಬ್ಜೆಕ್ಷನ್ ಮಾಡಿ ಒಂದು ಹದಿನೈದರಿಂದ ಇಪ್ಪತ್ತು ದಿನ ನಿಲ್ಲಿಸಿದ್ರು. ಆದರೆ ಇವರು ಅದನ್ನೇನು ಕೇಳದಲ್ಲೇ ಅದನ್ನೇನು ಕೇರ್ಲೆಸ್ ಮಾಡಿಬಿಟ್ಟು ಮತ್ತೆ ಇದ್ರ ಮೇಲೆ ಕಟ್ಟಿದ್ರು. ಹಿಂಗೆ ಮಳೆ ಬಂತು ಅಂದರೆ ಈ ರೋಡ್ನ ಮರೆತ್ಬಿಡಿ. ಈ ಕಡೆಯಿಂದ ಈ ಕಡೆ ಬರೋದಂತೆ, ಈ ಕಡೆಯಿಂದ ಹಿಂಗೆ ಹೋಗೋದಂತೆ, ಅಲ್ಲಿಂದ ಮತ್ತೆ ಆ ಕಡೆ ಬಿಡೋದಂತೆ. ಏನು ಪ್ಲ್ಯಾನಿಂಗ್ ಅಲ್ವಾ ನಮ್ಮ ಇಂಜಿನಿಯರಿಂಗ್ ಸಾಹೇಬ್ರದ್ದು. ಯಾವುದೋ ಒಳ್ಳೆ ಕಾಲೇಜಲ್ಲೇ ಇಂಜಿನಿಯರಿಂಗ್ ಮಾಡಿರ್ಬೇಕು ಇವರು.
ನೀರ್ ಮೇಲೆ ಕಾಫಿ ಗಿಡದ, ಕಾಫಿ ಗಿಡ ಮೇಲೆ ನೀರ, ಒಂದು ಗೊತ್ತಾಗ್ತಿಲ್ಲ ಅದು.
Welcome back to my another video. ಇವತ್ತು ನಾನು ನಮ್ಮ ಸಕಲೇಶ್ಪುರದ ಹತ್ರ ಇರೋ ಗುಳಗಳ್ಳೆ ರಾಟೆಮನೆ ಹತ್ರ ಇದ್ದೀನಿ. ಇದು ನಮ್ಮ ಸ್ವಂತ ಊರು. ಇಲ್ಲಿ ನಮ್ಮ N H seventy five ರಾಷ್ಟ್ರೀಯ ಹೆದ್ದಾರಿ ಆಗಿದೆ. ಸೊ ಇವರು ಮಾಡಿರೋ ಕೆಲಸದಿಂದ ಎಷ್ಟು ಸಮಸ್ಯೆ ಆಗಿದೆ ಅಂದರೆ ನೋಡಿ, ಈಗ ತೋರಿಸ್ತೀನಿ. ಇದು ನೋಡಿ N H seventy five road ಈಗ ಸದ್ಯ ಕ್ಲೋಸ್ ಮಾಡಿದ್ದಾರೆ. ಏನಕ್ಕೆ ಕ್ಲೋಸ್ ಮಾಡಿದ್ದಾರೆ ಅಂತಂದರೆ ನೋಡಿ, ಇದೇ ನೀವು ನೋಡ್ತಿದ್ದೀರಾ, ಇದೇನು ಬೇರೆ ಏನು ಕೆರೆ ಅಲ್ಲ, ಇದು ಒಬ್ಬರ ತೋಟ, ಓಕೆನಾ. ಇದ್ರ ಪಕ್ಕದಲ್ಲಿ ಮಣ್ಣು ಹಾಕ್ಬಿಟ್ಟು ಒಂದು ಸೇತುವೆ ಥರ ಮಾಡಬೇಕಿತ್ತು. ಬಟ್ ಇವ್ರು ಏನು ಮಾಡಿದ್ರು, ಚಿಕ್ಕದೊಂದು ಪೈಪ್ ಹಾಕಿದ್ದಾರೆ. ಪೈಪ್ ಹಾಕಿರೋದ್ರಿಂದ ಈ ಪರಿಸ್ಥಿತಿ ಆಗಿದೆ.
ಇದಿರ್ಲಿಲ್ಲ ಕಣ ಪ್ರೀತು, ಇದು ಈಗ ಆಗಿರೋದು.
ಇವ್ರು ಮಾಡಿರೋ ಒಂದು ತಪ್ಪು ಕೆಲಸದಿಂದ ನೋಡಿ, ಈ ತೋಟದ ಮಾಲೀಕರಿಗೆ ಒಂದರಿಂದ ಒಂದೂವರೆ ಎಕರೆ ಇದೆ, ಎಲ್ಲ ಬೆಳೆ ನಾಶ ಆಗೋಗಿದೆ. ಹ್ಞೂ ಎಲ್ಲ ಫುಲ್ಲು ನೀರು ತುಂಬಿಕೊಂಡು ಹಿಂಗೆ ಹಾಳಾಗೋಗಿದೆ. ಹಿಂಗಾದರೆ ಪಾಪ ಅವರು ಜೀವನ ಮಾಡೋದಾದ್ರೂ ಹೆಂಗೆ? ಇದು ಬರೀ ಒಂದು ಕಡೆ ಅಲ್ಲ ನೋಡಿ, ಇಲ್ಲೊಂದು ಕಡೆ ಹಿಂಗೆ ಆಗಿದೆ ನೋಡಿ.
ಇಲ್ಲ, ಜರಿತಾ ಇದೆ ಕಣ ಅಲ್ಲಿ ನೋಡಲ್ಲಿ, ಅದು ನೋಡಲ್ಲಿ. ಅದು
ಕೆಲಸ ಮಾಡೋ ಟೈಮಲ್ಲಿ ಕರೆಕ್ಟಾಗಿ ಕೆಲಸ ಮಾಡಿದ್ದಿದ್ರೆ ಈ ಪರಿಸ್ಥಿತಿ ಇವ್ರಿಗೆ ಬರ್ತಾ ಇರಲಿಲ್ಲ. ಇವಾಗೆಲ್ಲ ರೆಡಿ ಮಾಡ್ಕೊತವ್ರೆ.
ಓಪನ್ ಮಾಡಿ ಸೌಂಡ್ ಜಾಸ್ತಿ ಆಗುತ್ತೆ. ಅಲ್ಲಿ ಜರಿತಾ ಇದೆ ನೋಡಲ್ಲಿ, ಅಲ್ಲಿ ಅಲ್ಲಿ
ಹ್ಞೂ
ನೋಡಿ ಬೀಳ್ತದೆ ನೋಡಲ್ಲಿ ಹೋಯ್ತಾ, ಫುಲ್ ಹೋಗುತ್ತೆ ಅದು.
ನೋಡಿ, ಇದೇನು ನೀವು ಕಾಣ್ತಿದೆ ನೋಡಿ, ಇಲ್ಲಿ ನೀರು ಹೋಗ್ತಿರೋ ಜಾಗ ಬಂದ್ಬಿಟ್ಟು ಒಂದು ಚಿಕ್ಕ ಹಳ್ಳ ಆಯ್ತಾ. ಈ ರೋಡಿಂದ ಆ ಕಡೆ ಇನ್ನೊಂದು ಹಳ್ಳ ಇದೆ. ಆ ನೀರನ್ನ ಆ ಕಡೆನೇ ಬಿಡ್ದಲೆ ಆ ನೀರನ್ನ ತಗೊಬಂದು ಆ ಇನ್ನೊಂದು ಪ್ಲೇಸಿಂದ ಈ ಕಡೆ ಒಳಗಡೆ ತಗೊಬಂದು ಇಲ್ಲಿಂದ ಈ ಚಿಕ್ಕ ಪೈಪ್ ಹಾಕ್ಬಿಟ್ಟು ಬಿಟ್ಟಿದ್ದಾರೆ. ಸೊ ಹಿಂಗೆ ಬಿಟ್ರೆ ರೋಡ್ ಉಳಿಯುತ್ತಾ ನೀವು ಹೇಳಿ?
ಬಿದ್ದಿದೆ
ಈ ಕಳಪೆ ಕಾಮಗಾರಿ ಮಾಡಬೇಕಾದ್ರೇ ಇಲ್ಲಿನ ಗ್ರಾಮಸ್ಥರು ಊರವರು ಅಬ್ಜೆಕ್ಷನ್ ಮಾಡಿ ಒಂದು ಹದಿನೈದರಿಂದ ಇಪ್ಪತ್ತು ದಿನ ನಿಲ್ಲಿಸಿದ್ರು. ಆದರೆ ಇವರು ಅದನ್ನೇನು ಕೇಳದಲ್ಲೇ ಅದನ್ನೇನು ಕೇರ್ಲೆಸ್ ಮಾಡಿಬಿಟ್ಟು ಮತ್ತೆ ಇದ್ರ ಮೇಲೆ ಕಟ್ಟಿದ್ರು. ಸೊ ಇವಾಗ ನಮಗೆ ಈ ರೋಡ್ ಏನಾದ್ರು ಕ್ಲೋಸ್ ಆಯಿತು ಅಂದರೆ ನಮಗೆ ಬೇರೆ ಹೋಗೋಕ್ಕೆ ದಾರಿನೇ ಇಲ್ಲ. ಇದೊಂದೇ ರೋಡ್ ಇರೋದು, ಹಳೆ ರೋಡೆಲ್ಲ ಕ್ಲೋಸ್ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಸೊ ಈಗ ಸದ್ಯಕ್ಕೆ ಇದು ಇಷ್ಟಕ್ಕೆ ಮುಗಿಯಂಗೆ ಕಾಣಲ್ಲ. ಇದು ರೋಡ್ ಫುಲ್ಲು ಕಿತ್ಕೋದ್ರೂ ಹೋಯ್ತು. ಎನ್ ಎಚ್ ಸೆವೆಂಟಿ ಫೈವ್ನೇ ಬಂದಾಗೋ ಚಾನ್ಸಸ್ ತುಂಬಾ ಇದೆ. ಹಿಂಗೆ ಮಳೆ ಬಂತು ಅಂದರೆ ಈ ರೋಡ್ನ ಮರೆತ್ಬಿಡಿ. ಇದು ನೋಡಿ, ಇದು ಆಪೋಸಿಟ್ ಸೈಡ್ ಇರೋಂಥ ಜಾಗ. ಈ ಹಳ್ಳ ಡೈರೆಕ್ಟಾಗಿದ್ದಿದ್ದು ಈ ಕಡೆಯಿಂದ ಬರೋಕ್ಕೆ, ಇಲ್ಲಿಂದ ಈ ಥರ ಡೈರೆಕ್ಟಾಗಿ ಬಿಡ್ದಲ್ಲೇ ಅಲ್ಲಿ ಬರ್ತಿದ್ದ ಹಳ್ಳನ ಆ ಕಡೆ ತಗೋಗಿ ಅಲ್ಲಿಂದ ಮತ್ತೆ ಈ ಕಡೆ ತಗೊಬಂದು ಈ ಕಡೆ ರಿಟರ್ನ್ ತಗೊಬಂದು ತಿರುಗಿಸಿದ್ದಾರೆ. ಹಾಂ, ಆ ಸೈಡ್ ಹೆಂಗಿದ್ರು ಹೋಗಿದೆ, ಈ ಸೈಡು ಹೋಗೋದು ಫಿಕ್ಸ್. ಸೊ ಅಲ್ಲಿಗೆ N H seventy five close ಆಗೋ ಎಲ್ಲ ಸಾಧ್ಯತೆಗಳು ತುಂಬಾ ಇದೆ. ಮಳೆನೂ ಹಿಂಗೆ ಬಂತು ಅಂದರೆ ಮುಗೀತು. ನೋಡಿ, ಇದು ಆ್ಯಕ್ಚುಲಿ ಹಳ್ಳ ಇದ್ದಿದ್ದ ಜಾಗ, ಓಕೆನಾ. ಇಲ್ಲಿ ಬರೋ ನೀರನ್ನ ಯಾರಾದರೂ ಈ ಕಡೆ ರೋಡ್ ಕ್ರಾಸ್ ಮಾಡಿಬಿಟ್ಟು ಆ ಕಡೆ ಹೋಗ್ಬಿಟ್ಟು ಮತ್ತೆ ಇಲ್ಲಿಂದ ಆ ಕಡೆ ಕಳಿಸ್ತಾರ? ಹಾಂ, ಇಲ್ಲಿಂದನೇ ಡೈರೆಕ್ಟ್ ಆಗಿಬಿಟ್ಟು ಈ ದಾರಿಲಿ ಕಳಿಸಿದ್ದಿದ್ರೆ ರೋಡು ಯಾವುದೇ ರೀತಿ ಸಮಸ್ಯೆ ಆಗ್ತಿರ್ಲಿಲ್ಲ. ಇವ್ರದ್ದು ನೋಡಿ, ಒಂದು ಎರಡು ಎಕರೆನ ಮೂರು ಎಕರೆನ ತೋಟ ಇತ್ತು. ಈ ತೋಟದ ಮಧ್ಯೆನೇ ಈ ಎನ್ ಎಚ್ ಸೆವೆಂಟಿ ಫೈವ್ ತಂದರು. ಈ ಕಡೆ ಇರೋ ತೋಟನೂ ಅವ್ರದ್ದೇ, ಈ ಕಡೆ ಇರೋ ತೋಟನೂ ಅವ್ರದ್ದೇ. ಹಾಂ, ಈ ರೋಡಿಗೆ ರೋಡವರು ಆ ಜಾಗಕ್ಕೆ ಮಾತ್ರ ಪರಿಹಾರ ಕೊಟ್ಟರು. ಸೊ ಪಾಪ ಇವರು ಉಳಿದಿರೋ ಅಲ್ಪ ಸ್ವಲ್ಪ ಈ ಕಾಫಿ ಗಿಡಗಳನ್ನ, ಅಡಿಕೆ ಗಿಡಗಳನ್ನ ಅದನ್ನೇ ನಂಬಿ ಜೀವನ ಮಾಡ್ತಾಯಿದ್ರು. ಈ ಸೇತುವೆ ಥರ ಮಾಡ್ದಲೇ ಹಿಂಗೆ ಬೇಕಾಬಿಟ್ಟಿ ಕಾಮಗಾರಿ ಮಾಡಿದ್ರಿಂದ ಸೊ ಇಲ್ಲೆಲ್ಲ ನೀರು ನಿಂತ್ಕೊಂಡಿದೆ. ಈ ಕಡೆ ತೋಟನೂ ಇಲ್ಲ, ಆ ರೋಡಿಂದ ಆ ಕಡೆ ಇರೋ ಆ ಕಡೆ ತೋಟನೂ ಇಲ್ಲ. ಸೊ ಅಲ್ಲಿಗೆ ಪರ್ಮನೆಂಟಾಗಿ ಈ ತೋಟದವ್ರನ್ನ ಈ ನಮ್ಮ ಎನ್ ಎಚ್ ಸೆವೆಂಟಿ ಫೈವ್ ಕಾಮಗಾರಿ ಕಂಪ್ಲೀಟಾಗಿ ಮುಳುಗಿಸ್ಬಿಟ್ಟಿದೆ. ಈ N H seventy five plan ಮಾಡಿರೋ ಇಂಜಿನಿಯರಿಗೆ ಮಾತ್ರ ಒಂದು ದೊಡ್ಡ ನಮಸ್ಕಾರ ಹಾಕಬೇಕು. ಹೆಂಗೆ ನೋಡಿ, ಇಲ್ಲಿಂದ ಬಂದಿರೋ ಹಳ್ಳನ ಹಿಂಗೆ ಕಳಿಸ್ದಲೆ ಇಲ್ಲಿಂದ ತಗೊಂಡೋಗಿ ಈ ಕಡೆ ಹೋಗಿ ಇಲ್ಲಿಂದ ಅವ್ರ ತೋಟಕ್ಕೆ ನೀರು ಬಿಟ್ಟು ಅಲ್ಲಿಂದ ಪೈಪ್ ಮಾಡಿ ಮತ್ತೆ ಆ ಕಡೆ ಆಪೋಸಿಟ್ ಸೈಡ್ ಆ ಕಡೆ ಬಿಡೋದಂತೆ. ನೋಡಿ ಹೆಂಗಿದೆ. ಹಾಂ, ನೋಡಿ, ಆ ಕಡೆಯಿಂದ ಆ ಕಡೆಯಿಂದ ಈ ಕಡೆ ಬರೋದಂತೆ, ಈ ಕಡೆಯಿಂದ ಹಿಂಗೆ ಹೋಗೋದಂತೆ, ಅಲ್ಲಿಂದ ಮತ್ತೆ ಆ ಕಡೆ ಬಿಡೋದಂತೆ. ಏನು ಪ್ಲ್ಯಾನಿಂಗ್ ಅಲ್ವಾ ನಮ್ಮ ಇಂಜಿನಿಯರಿಂಗ್ ಸಾಹೇಬ್ರದ್ದು. ಯಾವುದೋ ಒಳ್ಳೆ ಕಾಲೇಜಲ್ಲೇ ಇಂಜಿನಿಯರಿಂಗ್ ಮಾಡಿರ್ಬೇಕು ಇವರು. ಹ್ಞೂ ಪಾಪ ಈ ತೋಟದವ್ರು ಮಾತ್ರ ಮುಳುಗೋದಂಗೆ ಇನ್ನು. ಹಾಂ, ಏನು ಮಾಡೋಕ್ಕಾಗುತ್ತೆ ಸರ್ ಹಿಂಗಾದರೆ ಈ ಜಾಗದಲ್ಲಿ? ಹಾಂ, ಇದನ್ನೇ ನಂಬಿ ಅವರು ಜೀವನ ಮಾಡ್ತಾ ಇರ್ತಾರೆ, ಇದನ್ನೇ ನಂಬಿ ಕೆಲವೊಂದು ಫ್ಯಾಮಿಲಿ ಕೂಡ ಇಲ್ಲಿ ಕೆಲ್ಸಕ್ಕೆ ಬರ್ತಿರ್ತಾರೆ. ತೋಟನೇ ಹಿಂಗೆ ಉಳಿಲಿಲ್ಲ ಅಂದರೆ ಹಾಂ, ಈ ಕಡೆ ರೋಡು ಹಾಳು, ಈ ಕಡೆ ಒಂದು ಎರಡು ಫ್ಯಾಮಿಲಿ ಜೀವನನೂ ಹಾಳು. ಹಾಂ, ಅವ್ರು ಆರಾಮಾಗಿರ್ತಾರೆ.
ಹಂಗೆ ಹೋಗೋದು ಹಿಂಗೆ ಅಡಿಲಿ. ಈಗ ಆ ಕಡೆಯಿಂದ ಕೊರಿತ ನೋಡಿ, ಅಲ್ಲಿ ಅಡಿಲಿ ಅಲ್ಲಿ ಓಪನ್ ಆಗಿದೆ,
ಅದು ಹೇಳಕ್ ಆಗಲ್ಲ ಕಾರ್ತಿಕ. ಇವಾಗ ಅದಾಗುತ್ತೆ.
ಅದು ಓಪನ್ ಆಗಿದೆ. ಅಲ್ಲ ಅಲ್ಲ, ಮತ್ತೆ ಟಾರ್ಗೆಟ್ ಆ ಪೈಪ್ ಓಕೆ.
ಅದು ಹೋಗ್ತಿರೋದು ಹೆಂಗೆ ಬಂದು ಹಿಂಗ್ ಬಂದು ಅದ್ರೊಳಗೆ ಹೋಗಿ ಎಲ್ಲೆಲ್ಲಿ ಹೋಗ್ತಿದೆ ಅನ್ನೋದು.
ಅಲ್ಲಲ್ಲ, ಪೈಪ್ ಹಿಂಗಿದೆ, ಅದು ಓಪನ್ ಆಗಿರೋ ಪೈಪು, ಅದು ಬಿದ್ದಿದ್ದು ಹಿಂಗೆ ಎತ್ತಿರೋ ಪೈಪು.
ಹಾ, ಅದ್ ನೀರಲ್ಲಿ ಆ ಕಡೆ ಹೋಗ್ತಿದ್ಯಾ ಈ ಕಡೆ ಹೋಗ್ತಿದ್ಯಾ?
ಈ ಕಡೆ ಈ ಕಡೆ ಆ ಪೈಪ್ ಓಪನ್ ಆಗಿರೋದಷ್ಟೇ, ಆ ಕಡೆಗೆ ಬಿದ್ದಿದೆ.
ಆ ಕಡೆ ಎಲ್ಲೋ ಒಂದು ದಾರಿ ಇಲ್ಲ.
ಇನ್ನೊಂದು ಪೈಪ್.
ಇದು ಬರೀ ಇಲ್ಲಿ ನಮ್ಮ ರಾಟೆ ಮನೆ ಗುಳಗಳೆ ಹತ್ರ ಇರೋ ರಾಟೆ ಮನೆದು ಒಂದೇ ಪರಿಸ್ಥಿತಿ ಅಲ್ಲ, ಕೊಲ್ಲಳ್ಳಿಲೂ ಇದೇ ಥರ ಆಗಿದೆಯಂತೆ. ಸೊ ಈ ಮಳೆಗಾಲ ಮುಗಿಯೋದ್ರಲ್ಲಿ ಎಲ್ಲೆಲ್ಲಿ ಏನೇನಾಗುತ್ತೆ ಅಂತ ನಮಗಂತೂ ಗೊತ್ತಿಲ್ಲ. ಓಡಾಡೋರು ಸ್ವಲ್ಪ ಜಾಗ್ರತೆಯಿಂದ ಜೋಪಾನವಾಗಿ ನೋಡ್ಕೊಂಡು ಓಡಾಡಿ. ಇದು ಬರೀ ಇಷ್ಟಕ್ಕೆ ನಿಲ್ಲಲ್ಲ, ಇನ್ನೂ ಕುಸಿತಾನೇ ಇದೆ. ಇನ್ನೂ ಮಳೆ ಹಿಂಗೆ ಜೋರು ಬರ್ತಾ ಇದ್ದರೆ ಏನು ಉಳಿಯಲ್ಲ. ನೋಡಿ, ಅಲ್ಲಿ ಇರೋದು ಡಿವೈಡರ್ ಅದ್ರ ಕೆಳಗಡೆ, ಹಾಂ, ಅಲ್ಲಿಂದ ಇಷ್ಟು ದೂರ ಫುಲ್ಲು ಕಿತ್ಕೊ ಹೋಗಿದೆ, ಇನ್ನೂ ಹೋಗ್ತಾನೇ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಇದ್ದರೆ ಇದ್ರ ಬಗ್ಗೆ ನೋಡಿ ಸ್ವಲ್ಪ ಕರೆಕ್ಟಾಗಿ ವ್ಯವಸ್ಥಿತವಾಗಿ ಮಾಡಬೇಕಾಗಿ ನಾವು ವಿನಂತಿಸಿಕೊಳ್ಳುತ್ತೇವೆ.
ನೀರ್ ಮೇಲೆ ಕಾಫಿ ಗಿಡದ, ಕಾಫಿ ಗಿಡ ಮೇಲೆ ನೀರ, ಒಂದು ಗೊತ್ತಾಗ್ತಿಲ್ಲ ಗುರು.
ಈ ರೋಡ್ನ ಕರೆಕ್ಟಾಗಿ ಪ್ರಾಪರಾಗಿ ಪ್ಲ್ಯಾನ್ ಮಾಡಿ ಮಾಡಿಲ್ಲ, ಅದು ಮೊದಲನೇ ತಪ್ಪು. ಈ ರೋಡ್ ಮಾಡಿದವರು ತುಂಬ ಟೈಮ್ ತಗೊಂಡ್ರು, ಬಟ್ ಕರೆಕ್ಟಾಗಿ ಯಾವುದೇ ರೀತಿ ರೋಡ್ನು ಮಾಡಲಿಲ್ಲ. ಹಿಂಗೆ ಈ ತೋಟದಲ್ಲಿ ಮಳೆ ನೀರು ನಿಲ್ತು ಅಂದರೆ ಪಾಪ ಈ ತೋಟದಲ್ಲಿ ಒಂದು ಮನೆ ಇದೆ, ಆ ಮನೆಗೂ ತುಂಬ ಡ್ಯಾಮೇಜ್ ಆಗೋ ಪರಿಸ್ಥಿತಿ ಬಂದರೂ ಬರ್ಬೋದು. ಸೊ ಇದಕ್ಕೆ ಒಂದು ಆದಷ್ಟು ಬೇಗ ಕರೆಕ್ಟಾಗಿರೋ ಕ್ರಮ ಕೈಗೊಳ್ಳಬೇಕಂತೇಳಿ ನಾನು ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ. ಈ ರೋಡಲ್ಲಿ ಇನ್ನೊಂದು ಸಮಸ್ಯೆ ಏನಪ್ಪ ಅಂದರೆ, ಇಲ್ಲಿ ನೋಡಿ, ಇಲ್ಲಿ ಒಂದು ಸೈಡ್ ರೋಡ್ ಆದರೆ ರೋಡ್ ಪಕ್ಕಕ್ಕೆ ಬ್ಯಾರಿಕೇಡ್ ಹಾಕಿದ್ದಾರೆ, ಆ ಕಡೆನೂ ಹಂಗೆ ಇದೆ, ರೋಡ್ ಪಕ್ಕಕ್ಕೆ ಬ್ಯಾರಿಕೇಡ್. ಯಾವ್ದಾದ್ರು ಒಂದು ಗಾಡಿ ಕೆಟ್ಟೋಯ್ತು ಏನಾದರೂ ಆಯಿತು ಅಂದರೂ ಕೂಡ ಸೈಡಿಗೆ ನಿಲ್ಲಿಸ್ಕೊಳಕ್ಕಾಗಲ್ಲ, ಜಾಗ ಇಲ್ಲ. ಇದಕ್ಕಿಂತ ನಮ್ಮ ಹಳೆ ಟಾರ್ ರೋಡು ಎಷ್ಟೋ ಚೆನ್ನಾಗಿತ್ತು. ಅದರಲ್ಲಿ ಒಂದೆರಡು ದೊಡ್ಡ ದೊಡ್ಡ ಟರ್ನ್ಗಳು ಇತ್ತು ಅನ್ನೋದೊಂದು ಬಿಟ್ಟರೆ ಬೇರೆ ಯಾವುದೇ ರೀತಿ ಈ ಥರ ಸಮಸ್ಯೆಗಳು ಯಾವುದೂ ಇರಲಿಲ್ಲ.
ಇಲ್ಲಿ ನೋಡಿ, ರೋಡ್ ಸೈಡ್ ಯಾವುದೇ ಒಂದು ಚರಂಡಿ ವ್ಯವಸ್ಥೆ ಆಗಲಿ ಏನಿಲ್ಲ, ಸುಮ್ಮನೆ ಹೆಂಗೆ ಬೇಕು ಹಂಗೆ ರೋಡ್ ಕಟ್ಟಿದ್ದಾರೆ. ಸೊ ಇವಾಗ ನೋಡಿ, ಟರ್ನು ತೆಗೆದುಬಿಟ್ಟು ಸ್ಟ್ರೈಟ್ ರೋಡ್ ಮಾಡಬೇಕು, ಸ್ಟ್ರೈಟ್ ರೋಡ್ ಮಾಡಬೇಕು ಅಂದರು. ನೋಡಿ, ಇದು ಏನಾದ್ರು ಸ್ಟ್ರೈಟಾಗಿ ಕಾಣ್ತಿದೆಯಾ ರೋಡು? ಎಲ್ಲ ಇದ್ದಿದ್ದನ್ನೇ ಸುಮ್ಮನೆ ರೆಡಿ ಮಾಡಿದ್ದಾರೆ ಅಷ್ಟೇ.